ಭಾರತೀಯ ಜನತಾ ಪಕ್ಷ ಮತ್ತು ಇವತ್ತು ರಾಜ್ಯಪಾಲರ ಕಚೇರಿಯ ಮುಖಂಡರ ಸರ್ಕಾರವನ್ನ ಅಸ್ಥಿರ ಮಾಡುವಂತ ಬೆದರಿಸುವಂತ ಕೆಲಸವನ್ನ ಇವತ್ತು ಮಾಡ್ತಾ ಇದ್ದಾರೆ ಇವತ್ತೇನು ದೂರುದಾರರು ದೂರನ್ನ ಕೊಟ್ಟಿದ್ದಾರೆ ಆ ದೂರು ಇನ್ನೇ ಯಾವುದೇ ಸಂಸ್ಥೆಗೆ ಲೋಕಾಯುಕ್ತಕ್ಕಾಗಲಿ ಅಥವಾ ಬೇರೆ ಸಂಬಂಧಪಟ್ಟಂತಹ ಏಜೆನ್ಸಿಗಳ ಮುಂದೆ ಇವರು ಇವತ್ತೂ ಕೂಡ ದೂರನ್ನ ಕೊಟ್ಟಿಲ್ಲ ಏಕಾಏಕಿ ರಾಜ್ಯಪಾಲರಿಗೆ ನೇರವಾಗಿ ಕೊಟ್ಬಿಟ್ಟು ತನಿಖೆನೇ ಆಗಿದೆ ವಿಚಾರಗಳು ಚರ್ಚೆಗೆ ಆಗಿದೆ ಏಕಾಏಕಿ ಗೆ ಅವಕಾಶ ಕೊಟ್ಟಿರ್ತಕ್ಕಂಥದ್ದು ಎಷ್ಟು ಸರಿ ಒಬ್ಬ ಮುಖ್ಯಮಂತ್ರಿಗಳ ಮೇಲೆ ಅಂತಕ್ಕಂಥದ್ದು ನಾಳೆ ಎಲ್ಲರೂ ಒಂದೊಂದು ಅರ್ಜಿ ಮೇಲೆ ಕೊಡ್ತಾನೆ ಇರ್ತಾರೆ ಹಾಗಾದ್ರೆ ಎಲ್ಲರೂ ಅವರು ಪ್ರಾಸಿಕ್ಯೂಷನ್ಗೆ ಪರ್ಮಿಷನ್ ಕೊಡ್ತಾರೆ ಅಂತಾರೆ ಯಾವ್ದಾದ್ರು ತನಿಖೆ ಆಗ್ಬೇಕು ಲೋಕಾಯುಕ್ತದಿಂದ ಆಗ್ಬೇಕು ಇಲ್ಲ ಪೊಲೀಸ್ ಇಲಾಖೆಯಿಂದ ಆಗಬೇಕು ಅಥವಾ ಬೇರೆ ಯಾವುದೇ ನಂತರ ಸಂಸ್ಥೆಗಳಿಂದ ತನಿಖೆ ಆಗ್ಬೇಕು ಆ ತನಿಖೆ ತಪ್ಪಿತಸ್ಥರು ಅಂತ ಹೇಳಿ ಗೊತ್ತಾದಾಗ ಪ್ರಾಸಿಕ್ಯೂಷನ್ ಅನುಮತಿ ಕೊಡ್ಬೇಕೇ ವಿನ ಇದೊಂದು ರಾಜಕೀಯ ದುರುದ್ದೇಶದಿಂದ ಬಿಜೆಪಿಯವರು ಮತ್ತು ಜೆ ಡಿ ನವರು ಏನೋ ಮಾಡ್ಬಿಡ್ಬೇಕು ಅಂತ ಹೇಳಿ ಪ್ರಯತ್ನ ಮಾಡ್ತಾ ಇದ್ರೆ ಅದು ಸಾಧ್ಯ ಆಗೋದಿಲ್ಲ ನ್ಯಾಯಾಲಯ ಇದೆ ನ್ಯಾಯಾಲಯದಲ್ಲಿ ಎಲ್ಲವನ್ನೂ ಕೂಡ ನಾವು ಪ್ರಶ್ನೆ ಮಾಡ್ತೇವೆ ಇವತ್ತು ಎಲ್ಲ ವಿಚಾರವನ್ನ ಕೂಡ ಎಳೆ ಎಳೆಯಾಗಿ ಇವತ್ತು ಮಾನ್ಯ ಮುಖ್ಯಮಂತ್ರಿಗಳಿಂದ ಹೇಳಿದು ಪಕ್ಷದ ಅಧ್ಯಕ್ಷರಿಂದ ಹೇಳಿದ್ರು ಎಲ್ಲರೂ ಕೂಡ ಈ ಕೂಡ ಪ್ರಕರಣವನ್ನ ರಾಜ್ಯದ ಜನರಿಗೆ ಸ್ವತಃ ಆ ಏನೇನು ಯಾರ ಕಾಲದಲ್ಲಿ ಆಗಿದೆ ಯಾರ್ಯಾರು ಏನೇನು ಮಾಡಿದ್ದಾರೆ ಇದರಲ್ಲಿ ಮುಖ್ಯಮಂತ್ರಿಗಳ ಪಾತ್ರ ಆಗಲಿ ಸರ್ಕಾರದ ಪಾತ್ರ ಆಗಲಿ ಇಲ್ಲ ಇದು ಬಿಜೆಪಿ ಅವಧಿನಲ್ಲಿ ಸೈಲನ್ನ ಕೊಟ್ಟಿರ್ತಕ್ಕಂಥ ಇದು ಅವರ ಜಮೀನು ಕಳ್ಕೊಂಡಿರೋದಕ್ಕೆ ಜಮೀನ್ಗೆ ಬದಲಿಯಾಗಿ ನಿವೇಶನಗಳನ್ನ ಕೊಟ್ಟಿದ್ದಾರೆ ಬೇರೆ ಏನು ಅಲ್ಲ ಇದೊಂದು ದುರುದ್ದೇಶ ಪೂರ್ವಕ ಒಂದು ಕ್ರಮ ರಾಜ್ಯಪಾಲರು ತಕ್ಷಣ ಇದನ್ನ ಹಿಂಪಡಿಬೇಕು ಅಂತೇಳಿ ಮಾಡ್ತಾರೆ ನೋಡಿ ಅದನ್ನೇ ನಾನು ಹೇಳಿದ್ದು ಯಾವ್ದಾದ್ರು ಒಂದು ಸಂಸ್ಥೆಯಿಂದ ಇದು ತನಿಖೆ ಆಗ್ಬೇಕು ಸರ್ಕಾರ ವಿರೋಧ ಪಕ್ಷಗಳು ಮತ್ತು ಸಾರ್ವಜನಿಕರಲ್ಲಿ ಕೇಳಬಂದ ಚರ್ಚೆ ವಿಚಾರವಾಗಿ ಇವತ್ತು ಆಯೋಗವನ್ನು ಮಾಡಿದ್ದಾರೆ ನಿವೃತ್ತ ನ್ಯಾಯಾಧೀಶರು ತನ್ನ ಕೊಟ್ಟಿದ್ದಾರೆ ಸೊ ನಿಷ್ಪತ್ವ ತನಿಖೆ ಆಗ್ತದೆ ತನಿಖೆ ಆದ ಮೇಲೆ ಅದರಲ್ಲಿ ಏನಾದ್ರೂ ಲೋಪದೋಷಗಳು ಕಂಡು ಬಂತು ಸರ್ಕಾರದಿಂದನೋ ಮುಖ್ಯಮಂತ್ರಿಗಳಿಂದನೋ ಏನಾದ್ರೂ ಲೋಪದೋಷಗಳು ಖಂಡಿತ ಕ್ರಮ ತಗೊಳ್ಳಕ್ಕೆ ಅವಕಾಶ ಇದೆ ಇಲ್ಲಿ ಏನೂ ಇಲ್ಲದೆ ಯಾರೋ ಅರ್ಜಿ ಕೊಟ್ಟರು ಅಂತೇಳಿ ಆ ಅರ್ಜಿನ ಮೇಲೆ ಇವತ್ತು ಪ್ರಾಸಿಕ್ಯೂಷನ್ ಪರ್ಮಿಷನ್ ಕೊಟ್ಟಿರೋದು ಅದೊಂದು ಸಂವಿಧಾನಕ್ಕೂ ಅಪಮಾನ ಆಡಳಿತ ವ್ಯವಸ್ಥೆಗೂ ಅಪಮಾನ ಇದೊಂದು ಹಾಸ್ಯಾಸ್ಪ ಇದರಲ್ಲಿ ಬೇರೆ ಏನು ಏನಿದೆ ಅಂತೇಳಿ ನನ್ನ ಕಾಣಿಸ್ತಾ ಎಲ್ಲರೂ ಕೇಳ್ತಾರೆ ಸೀಟಿಗೆ ಅರ್ಜಿ ಹಾಕೋಬೇಕು ಅಂತ ಹೇಳಿ ಎಲ್ರಿಗೂ ಏನಾರ ಮಾಡಿ ಕಾಂಗ್ರೆಸ್ ಸರ್ಕಾರನ ಅಸ್ಥಿರಗೊಳಿಸಬೇಕು ಅಂತ ಹೇಳಿ ಬಿಜೆಪಿ ಅವ್ರಿಗೆ ಜೆ ಡಿ ಎಸ್ ಅವ್ರಿಗೆ ಮದ್ದಿನ ಹೇಳ್ಕೊಂಡು ಬಂದು ಏನಾದ್ರು ಮೂರ್ ತಿಂಗಳು ಬಿದ್ದೋಗ್ತದೆ ಅಂದ್ರು ಇಪ್ಪತ್ತು ಜನ ಬಂದ್ಬಿಡ್ತಾರೆ ಅಂದ್ರು ಐವತ್ತು ಜನ ಬಂದ್ಬಿಡ್ತಾರೆ ಈಗ ಒಂದು ವರ್ಷಗಳು ಕೊಟ್ಟಿದ್ದಾರೆ ಏನೇನೋ ಒಂದೊಂದು ಒಂದೊಂದು ಅವರು ಶಾಸಕರನ್ನ ಅವರ ಇದನ್ನ ಉಳಿಸ್ಕೊಳ್ಳೋದಕ್ಕೋಸ್ಕರ ಅವರ ಒಂದು ಪಕ್ಷದ ಅಸ್ತಿತ್ವವನ್ನು ಉಳಿಸ್ಕೊಳ್ಕೋಸ್ಕರ ಕೆಲವರು ಅವಾಗ ಈ ತರ ಡೈಲಾಗ್ಗಳನ್ನ ಬಿಡ್ತಾ ಇದ್ದಾರೆ ಆ ಡೈಲಾಗ್ ಗಳಿಗೆ ಎಷ್ಟು ಮಾನ್ಯತೆ ಇದೆ ಅಂತ ಹೇಳಿ ಗೊತ್ತು ನಿಮ್ಗೆ ಇವತ್ತು ಹೇಳ್ತಾರೆ ಮುಂದಕ್ಕೆ ಹೋಗ್ತಾರೆ ಯಾವುದು ಕೂಡ ಅವರ ರಾಜಕೀಯ ಜೀವನದಲ್ಲಿ ಯಾವುದು ಕೂಡ ಒಳ್ಳೆದನ್ನ ಹಿಡಿದು ಸಾಧನೆ ಮಾಡಿದಂತಾಗ್ಲಿ ಅದನ್ನ ನಿರೂಪಣೆ ಮಾಡದಂತಾಗಲಿ ನಿರೂಪಿಸಕ್ಕಂತಾಗಲಿ ಇವತ್ತು ಆಗಿಲ್ಲ ಸುಳ್ಳು ಅವರ ಜೀವನ ಸುಳ್ಳಿನಲ್ಲಿ ರಾಜಕಾರಣವನ್ನು ಮಾಡ್ತಾ ಇದ್ದಾರೆ ಭಾರತೀಯ ಜನತಾ ಪಕ್ಷ ಕಳೆದ ಹತ್ತು ವರ್ಷ ಮೂರು ತಿಂಗಳು ಏನು ನರೇಂದ್ರ ಮೋದಿ ಅವರ ಎನ್ ಡಿ ಎ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ಈ ದೇಶದಲ್ಲಿ ವಿರೋಧ ಪಕ್ಷವನ್ನ ವಿರೋಧ ಪಕ್ಷದಲ್ಲಿ ಆಡಳಿತ ನಡೆಸತಕ್ಕಂತ ರಾಜ್ಯಗಳನ್ನ ಅಸ್ಥಿರ ಮಾಡತಕ್ಕಂಥದ್ದು ಮೊದಲಿಂದಲೂ ಕೂಡ ನಡ್ಕೊಂಡು ಬಂದಿದ್ದಾರೆ ಅವರು ಇನ್ಕಮ್ ಟ್ಯಾಕ್ಸ್ ಇಡಿ ಸಿಬಿಐ ನ್ಯಾಯಾಲಯಗಳು ಮತ್ತು ಇವತ್ತು ರಾಜ್ಯಪಾಲರ ಕಚೇರಿಗಳು ಇವರ ಕೈ ಬೊಂಬೆ ಆಗಿ ನರೇಂದ್ರ ಮೋದಿ ಸರ್ಕಾರದ ಕೈ ಬೊಂಬೆ ಬೊಂಬೆ ಆಗಿ ಕೆಲಸ ಮಾಡ್ತಾರೆ ಕೆಲವು ಸಂದರ್ಭದಲ್ಲಿ ನ್ಯಾಯಾಲಯಗಳು ಕೂಡ ಆ ಆದೇಶಗಳನ್ನು ನೋಡಿದಾಗ ಜಸ್ಟಿಸ್ ಸಿಗುತ್ತಾ ಇಲ್ವಾ ಅಂತಕ್ಕಂಥದ್ದು ಕೂಡ ಕೆಲವು ಸಂದರ್ಭಗಳಲ್ಲಿ ಕಾಣ್ತಾ ಇದ್ದೀವಿ ಹಾಗಾಗಿ ಜನ ಕೂಡ ಒಂದು ಕಡೆ ಭ್ರಮನೀಕರಿಸ